ನಮಸ್ತೆ ಕರುನಾಡಿನ ಜನತೆಗೆ, amogh worldಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತವು ಹಿಂದಿನ ಕಾಲದಿಂದಲೂ ಶಾಂತ ರೀತಿಯಾಗಿ ವರ್ತಿಸುತ್ತಾ ಬಂದಿದೆ. ಇದಕ್ಕೆ ಕಾರಣ ಭಾರತದ ಯುದ್ಧ ವಿರೋಧಿ ನೀತಿ. ಅಕಸ್ಮಾತ್ ಈ ರೀತಿ ಭಾರತ ಇರದೇ ಇದ್ದಿದ್ದರೆ, ಭಾರತ ಕೂಡ ಬೇರೆ ದೇಶಗಳಂತೆ ಯುದ್ಧಕ್ಕೆ ಪ್ರಾಮುಖ್ಯತೆ ನೀಡಿದ್ದರೆ ಪರಿಸ್ಥಿತಿ ಹೀಗೆ ಇರುತ್ತಿತ್ತಾ ಹೇಳಿ? ಹೌದು ಸ್ನೇಹಿತರೆ, ಪ್ರಪಂಚದಲ್ಲಿ ಈಗಾಗಲೇ ಎರಡನೇ ಮಹಾಯುದ್ಧ ನಡೆದು ಹೋಗಿದೆ. ಅದರಲ್ಲೂ ಎರಡನೇ ಮಹಾಯುದ್ಧದಲ್ಲಿ ಪರಮಾಣು ಅಸ್ತ್ರ ಅಂದರೆ ನ್ಯೂಕ್ಲಿಯರ್ ವೆಪನ್ಸ್ ಬಳಕೆಯಾಗಿತ್ತು. ಪರಮಾಣು ಬಾಂಬ್ ಭಯಾನಕತೆ ನೋಡಿ ಜಗತ್ತಲ್ಲಿ ಎಂದೆಂದಿಗೂ ಈ ಬಾಂಬ್ಗಳನ್ನು ಬಳಕೆ ಮಾಡಬಾರದೆಂದು ನಿರ್ಧಾರಕ್ಕೂ ಮನುಷ್ಯರು ಬಂದಿದ್ದರು. ಆದರೆ ಈಗ ಏನಾಗುತ್ತಿದೆ ಗೊತ್ತಾ? ಯುದ್ಧ, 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 ಹೀಗೆ ಮನುಷ್ಯರಿಗೆ ಏನೇ ಹೇಳಿದರೂ ಬುದ್ಧಿ ಬರುವಂತೆ ಕಾಣುತ್ತಿಲ್ಲ. ಯಾಕಂದ್ರೆ ಜಾಗತಿಕ ಮಟ್ಟದಲ್ಲಿ ಯುದ್ಧಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಏರಿಕೆ ಕಾಣುತ್ತಿದೆ. ಅದರಲ್ಲೂ ದೊಡ್ಡ ದೊಡ್ಡ ದೇಶಗಳೇ ಸೇರಿಕೊಂಡು ಇದೀಗ ಯುದ್ಧ ಮಾಡ್ತಿವೆ. ಅದರ ಭೀಕರತೆ ಇದೀಗ ಹೇಗೆ ಇದೆ ಅಂದ್ರೆ, ಒಂದು ಕಡೆ ರಷ್ಯಾ ಮತ್ತು ಉಕ್ರೇನ್ ಯುದ್ಧದಲ್ಲಿ ಪರಮಾಣು ಅಸ್ತ್ರಗಳ ಬಳಕೆಗೆ ಸಿದ್ಧತೆ ನಡೀತಿದೆ ಎಂಬ ಸುದ್ದಿ ಭಯ ಹುಟ್ಟಿಸುತ್ತಿದೆ. ಇದು ಮಾತ್ರವಲ್ಲ, ಇಸ್ರೇಲ್ ಮತ್ತು ಪ್ಯಾಲೆಸ್ತೇನಿನ ಯುದ್ಧದಲ್ಲೂ ಭಯದ ವಾತಾವರಣ ಆವರಿಸಿದೆ. ರಷ್ಯಾ ವಿರುದ್ಧ ಪರಮಾಣು ಅಸ್ತ್ರ. ಹೌದು ಸ್ನೇಹಿತರೆ, ಯುದ್ಧದಲ್ಲಿ ಉಕ್ರೇನ್ ಇದೀಗ ಗೆಲ್ಲಬೇಕು ಎಂಬ ಕಾರಣಕ್ಕೆ ಪಾಶ್ಚಿಮಾತ್ಯ ದೇಶಗಳು ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡುತ್ತಿವೆ. ವಿಚಾರ ಇಷ್ಟೇ ಆಗಿದ್ದರೆ ಸಮಸ್ಯೆ ಇರಲಿಲ್ಲ. ಆದರೆ ಈ ರೀತಿ ಲಕ್ಷ ಲಕ್ಷ ಕೋಟಿ ರೂಪಾಯಿ ಸಹಾಯ ಪಡೆಯುತ್ತಿರುವ ಉಕ್ರೇನ್ ರಷ್ಯಾ ವಿರುದ್ಧವೇ ಪರಮಾಣು ಅಸ್ತ್ರಗಳನ್ನ ಅಂದರೆ ಭಯಾನಕ ನ್ಯೂಕ್ಲಿಯರ್ ವೆಪನ್ಸ್ ಬಳಸಲು ಸಿದ್ಧತೆಯನ್ನ ನಡೆಸಿದೆ ಎಂಬ ಆರೋಪ ಕೇಳಿಬಂದಿದೆ. ಹಾಗಿದ್ರೆ ರಷ್ಯಾ ಈ ವಿಚಾರದಲ್ಲಿ ಸುಮ್ಮನೆ ಕೂರುತ್ತಾ ಹೇಳಿ? ರಷ್ಯಾ ಕೂಡ ರೆಡಿ ಮಾಡುತ್ತಿದೆ ಪರಮಾಣು ಅಸ್ತ್ರ. ಸ್ನೇಹಿತರೆ, ಉಕ್ರೇನ್ ಬಳಿ ಎಷ್ಟು ಪರಮಾಣು ಅಸ್ತ್ರಗಳು ಇವೆ ಎಂಬುದು ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಆದರೆ ರಷ್ಯಾ ಬಳಿ ಮಾತ್ರ ಯಾರೂ ಊಹಿಸಲು ಸಾಧ್ಯವಾಗದ ದೊಡ್ಡ ದೊಡ್ಡ ಪರಮಾಣು ಬಾಂಬ್ ರಾಶಿಯೇ ಇದೆ. ಅದರಲ್ಲೂ ಈಗಾಗಲೇ ರಷ್ಯಾ ಮಿಲಿಟರಿ ತನ್ನ ಮಿತ್ರ ದೇಶ ಬೆಲಾರಸ್ ಗಡಿ ಪ್ರದೇಶದ ಸಮೀಪದಲ್ಲೇ ಭಾರಿ ದೊಡ್ಡ ಪ್ರಮಾಣದಲ್ಲಿ ನ್ಯೂಕ್ಲಿಯರ್ ಬಾಂಬ್ಗಳನ್ನ ಕೂಡ ನೇಮಕ ಮಾಡಿದ. ಸ್ನೇಹಿತರೆ, ಈ ಕಾರಣಕ್ಕೆ ಯಾವ ಕ್ಷಣದಲ್ಲಿ ಏನಾಗುತ್ತೋ ಎಂಬ ಭಯವೂ ಕೂಡ ಇದೀಗ ಆವರಿಸಿದ. ಅಕಸ್ಮಾತ್ ಇಬ್ಬರು ತಲೆ ಕೆಟ್ಟವರ ರೀತಿ ಪರಮಾಣು ಬಾಂಬ್ ಬಳಕೆಯನ್ನ ಮಾಡಿದರೆ ಜಗತ್ತು ಸರ್ವನಾಶ ಆಗುವುದು ಗ್ಯಾರಂಟಿ. ಸ್ನೇಹಿತರೆ, ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಪ್ರಾರಂಭವಾಗಿ ಕೆಲವು ವರ್ಷಗಳೇ ಕಳೆದವು. ಆದರೆ ಯುದ್ಧ ಮಾತ್ರ ನಿಲ್ಲುತ್ತಿಲ್ಲ. ಸ್ನೇಹಿತರೆ, ರಷ್ಯಾ ಮತ್ತು ಉಕ್ರೇನ್ ಕುರಿತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.